ಅಕ್ಕಿ ಹತ್ತು ಕೆಜಿ ಪ್ರಾರಂಭ ಆಗಿದ್ಯಾ? ಬಂದಿದೆ. ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ ಓಡಾಡ್ತಾ ಇದೀರಾ? ನಿಜಾನ ಸುಳ್ಳು? ಇಲ್ಲ ಟಿಕೆಟ್ ಯಾರು ತಗೋತಾ ಇದಾರಾ? ಯಾರು ಇಲ್ಲ. ಈಗ ನೀವೆಲ್ಲ ಗೃಹಲಕ್ಷ್ಮಿಗೆ ನಿಮ್ಮ ಮನೆಯವರೆಲ್ಲ ರಿಜಿಸ್ಟರ್ ಮಾಡಿದಾರಾ? ನಿಮ್ಮ ಮನೆಯವರೆಲ್ಲ ಮಾಡೋರೆ. ಆ ಮೂವತ್ತನೇ ತಾರೀಕು ಬಟನ್ ಅದ ತಕ್ಷಣ ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯನವರು ಅಲ್ಲಿ ಒಂದು ಬಟನ್ ಅದ ತಕ್ಷಣ ಎಷ್ಟು ಬರ್ತದೆ? ಬಿಜೆಪಿ ಅವ್ರು ಮಾಡಿದ್ರಾ? ಕೊಟ್ಟಿದ್ರಾ? ಇಲ್ಲ. ಇಷ್ಟೇ ಕೇಳ್ಬೇಕಾದ್ ನೀವು ಬಿಜೆಪಿ ಅವರಿಗೆ. ಏನ ಇಷ್ಟೇ, ಬೇರೆ ಇನ್ನೇನ್ ನೀವೇನ್ ಕೇಳ್ಬೇಕಾಗಿಲ್ಲ. ನಮ್ ನಮ್ಮ ಬದುಕು ನಾವು ರೂಪಿಸ್ಕೊಳ್ತಾ ಇದೀವಿ. ಏನ್ ಮಾಡ್ತಾ ಇದೀರಿ? ನಮ್ ಬದುಕನ್ನ ನಾವು ರೂಪಿಸ್ಕೊಳ್ತಾ ಇದೀವಿ. ಒಂದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ, ನಾನು ಒಬ್ಬ ಸಂಘಟನೆಯಿಂದ ಬಂದವನು. ಇವತ್ತು ನಾನು ಡೆಪ್ಟಿ ಚೀಫ್ ಮಿನಿಸ್ಟರ್ ಅಂತ ನಾನು ಮಾತಾಡ್ತಾ ಇಲ್ಲ. ಒಂದು ಪಕ್ಷದ ಅಧ್ಯಕ್ಷ ನಾನು. ಇಲ್ಲಿ ನಾನು ಒಬ್ಬ ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ. ನಾನು ನಮ್ಮ ಶ್ರೀನಿವಾಸ್ ಅವರು ಇದ್ದಂಗೆ ಒಂದು ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ. ಒಂದು ಘಟನೆ ನಿಮ್ಗೆ ಹೇಳ್ತೀನಿ ನಾನು. ಕೂತ್ಕೊಳ್ಳಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬ್ಲಾಕ್ ಅಧ್ಯಕ್ಷರಾಗಿ ಎ ಸಿ ಸಿ ಅಧ್ಯಕ್ಷ ಆಗ್ಬಿಟ್ಟಿದ್ದಾರೆ. ಯಾರ ಹಣೆಯಲ್ಲಿ ಏನ್ ಬರ್ದಿದೆಯೋ ಗೊತ್ತಿಲ್ಲ ನನಗೆ. ಇದೇ ಕಾಂಗ್ರೆಸ್ ಪಕ್ಷದ ಒಂದು ದೊಡ್ಡ ಶಕ್ತಿ. ಸೊ ಒಂದು ಘಟನೆ, ನಾನು ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ. ರಾಜೀವ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದರು, ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು. ಆಗ ಒಂದು ಸಮಾವೇಶ ನಡೀತು ದೆಹಲಿಲಿ. ನಾವೆಲ್ಲ ಇಲ್ಲಿಂದ ಹೋಗಿದ್ದು. ಸಮಾವೇಶ ಲೇಟ್ ಆಗೋಯ್ತು. ಅಲ್ಲಿ ಒಂದು ಪದ್ಧತಿ ಏನಪ್ಪಾ ಅಂತಂದ್ರೆ, ಈ ರೀತಿ ಸಮಾವೇಶ ಟಾಲ್ಕೋಟರ ಸ್ಟೇಡಿಯಂನಲ್ಲಿ ಅದು ನಡೀತು. ಸಮಾವೇಶ ಆದ್ಮೇಲೆ ಸಾಯಂಕಾಲನೋ ಇಲ್ಲ ಬೆಳಗ್ಗೆನೋ ಪ್ರತಿ ರಾಜ್ಯದಿಂದ ಯಾರ್ಯಾರು ಪ್ರತಿನಿಧಿಗಳು ಬಂದಿರ್ತಾರೆ ಅವ್ರನ್ನೆಲ್ಲ ಭೇಟಿ ಮಾಡೋಂತ ಒಂದು ಸಂದರ್ಭ. ನನ್ನ ಹತ್ರ ಫೋಟೋ ಇವತ್ತು ಇದೆ, ಆ ಫೋಟೋ ಭೇಟಿ ಮಾಡೋಂಥ ಸಂದರ್ಭ. ಹೌದು, ಲೇಟ್ ಆಗೋಯ್ತು, ಸುಮಾರು ಹನ್ನೊಂದು ಹನ್ನೆರಡು ಗಂಟೆ ಆಗೋಯ್ತು ಸಮಾವೇಶ ನಡೆಯೋಷ್ಟೊತ್ತಿಗೆ. ಆಗ ರಮೇಶ್ ಚೆನ್ನಿತ್ತಲ ಅವರು ಅವರೆಲ್ಲ ಮುಂಚೂಣಿಲಿ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ಸ್ ಎಲ್ಲ ಆಗಿದ್ದವರು. ಆಗ ಅವ್ರು ಹೇಳಿದ್ರು, ನೋಡಿ ಯೂತ್ ಕಾಂಗ್ರೆಸ್ ಅವ್ರನ್ನೆಲ್ಲ ನಾನು ಭೇಟಿ ಮಾಡ್ಬೇಕು ಅಂತಿದ್ದೀನಿ, ಇವತ್ತು ಹನ್ನೊಂದು ಗಂಟೆ ಆಗೋಯ್ತು, ತಿರ್ಗಾ ನಿಮ್ಗೆಲ್ಲ ಟೈಮ್ ಕೊಡಕ್ಕಾಗಲ್ಲ, ನಾಳೆ ಬೆಳಗ್ಗೆ ನನ್ನ ಮನೆಗೆ ಬನ್ನಿ. ಬೆಳಗ್ಗೆ ಅವರು ಎಲ್ಲರನ್ನೂ ಸಾರ್ವಜನಿಕರನ್ನೆಲ್ಲ ಭೇಟಿ ಮಾಡೋ ಅಂತ ಒಂದು ಪದ್ಧತಿ ಇಟ್ಕೊಂಡಿದ್ರು. ಎಲ್ಲ ಈ ಗ್ರಾಮ ಈ ಮನೆ ಮನೆಗೆ ಒಂದು ಇವ್ರನ್ನ ಏನೋ ಸಭೆ ಕರೀತಾರೆ, ಹೆಸರು ಇರ್ತಾರಲ್ಲ, ಸೊ ಆ ರೀತಿ ಎಲ್ಲರನ್ನೂ ಕರೆದು ಸಾರ್ವಜನಿಕರನ್ನು ಕೂಡ ಭೇಟಿ ಮಾಡೋ ಒಂದು ಟೈಮ್ ಅವತ್ತು. ಆವತ್ತೇ ನಿಮ್ಮನ್ನೆಲ್ಲ ಕೂಡ ನಾನು ಭೇಟಿ ಮಾಡ್ತೀನಿ ಅಂತ ಹೇಳಿದ್ರು. ಸೊ ನಾವೆಲ್ಲ ಹೋಗಿ ಕ್ಯೂ ನಿಂತಿದ್ದು. ಒಬ್ರಾದ್ಮೇಲೆ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಮನೆಯಲ್ಲಿ ಎಲ್ಲ ಚೆಕ್ ಮಾಡ್ಕೊಂಡು ಒಳಗಡೆ ಬಿಡ್ತಾರೆ. ನಮ್ ಜೋಬಲ್ಲಿ ಅಷ್ಟೊತ್ತಿಗೆಲ್ಲ ರಾಜೀವ್ ರಾವ್ ಇದು ಇಂದಿರಾ ಗಾಂಧಿ ಅವ್ರದ್ದು ಹತ್ಯೆ ಆಗೋಗಿತ್ತು. ಸ್ವಲ್ಪ ಸೆಕ್ಯೂರಿಟಿ ಎಲ್ಲ ಬಹಳ ಟೈಟ್ ಇತ್ತು. ಅಲ್ಲಿ ಸೆವೆನ್ ರೋಸ್ ಕೋರ್ಸ್ ರೋಡ್ ಅಲ್ಲಿ ಅವ್ರ ಮನೆ. ನಾವೆಲ್ಲ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದು. ಫಸ್ಟು ಆಂಧ್ರ, ಅಸ್ಸಾಮು, ಅರುಣಾಚಲ ಪ್ರದೇಶ ಹಿಂಗೆಲ್ಲ ನಡೀತಾ ಇತ್ತು. ಕೇರಳ, ಅದಾದ್ಮೇಲೆ ಕರ್ನಾಟಕ, ಆ ಥರ ಎಲ್ಲ ಇತ್ತು. ಕೇರಳ ಮುಗೀತು. ಕೇರಳ ಮುಗಿದ ತಕ್ಷಣ ಕರ್ನಾಟಕಕ್ಕೆ ಬಂತು. ಇದ್ದಕ್ಕಿದ್ದಂಗೆ ಒಬ್ರು ಹಿರಿಯರು, ಒಬ್ಬ ಬಹಳ ಮುತ್ಸದಿಯವರು, ಅವರು ಗೇಟ್ ಹತ್ರ ಯಾರೋ ಒಬ್ರು ಬಂದ್ರು. ಬಂದ ತಕ್ಷಣ ಸೆಕ್ಯೂರಿಟಿ ಅವರು ಅವರೆಲ್ಲ ಅವ್ರನ್ನ ನೋಡ್ಬಿಟ್ರು. ನೋಡಿದ ತಕ್ಷಣ ಓಡೋದ್ರು. ಓಡೋಗಿ ಅವ್ರನ್ನ ಕರ್ಕೊ ಕರ್ಕೊಂಡ್ರು. ಬಂದು ರಾಜೀವ್ ಗಾಂಧಿ ಅವರು ಬಂದು ನಮ್ಮ ಹತ್ರ ಎಲ್ಲ ಎಲ್ಲರ ಹತ್ರ ಮಾತಾಡ್ತಿದ್ರಲ್ಲ, ಮಾತಾಡಿ ಅರ್ಜಿ ಗಿರ್ಜಿ ಇಸ್ಕೊತಾ ಇದ್ರು, ಫೋಟೋ ತೆಗೆಸ್ಕೊತಾ ಇದ್ರು. ಈಗ ಫೋಟೋ ತೆಗೆಸ್ಕೊತಾ ಇದ್ರು, ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ರು. ಒಂದೊಂದು ರಾಜ್ಯಕ್ಕೆ ಒಂದ್ ಐದೈದು ನಿಮಿಷ ಐದು ನಿಮಿಷ ಟೈಮ್ ಕೊಟ್ಟು ಮಾತಾಡಿ ಮಾತಾಡಿ ಕಳಿಸ್ತಾ ಇದ್ರು. ಆಮೇಲೆ ತಕ್ಷಣ ಅವ್ರು ಬಂದು ಸೆಕ್ಯೂರಿಟಿ ಬಂದು ಹೇಳಿದ್ರು, ಈ ರೀತಿ ಎಸ್ ಪಿ ಜಿ ಅವರು ಇಂಥವ್ರೊಬ್ರು ಹಿರಿಯ ವ್ಯಕ್ತಿ ಬಂದಿದ್ದಾರೆ ಅಂತ ಹೇಳಿದ್ರು. ಹಂಗೆ ಹೇಳಿದ ತಕ್ಷಣ ತಕ್ಷಣ ಅವರು ನಮ್ಮನ್ನೆಲ್ಲ ಬಿಟ್ಬಿಟ್ಟು, ನೀವೆಲ್ಲ ಇರಿ ನಾನು ಬರ್ತೀನಿ ಅಂದ್ಬಿಟ್ಟು ಸೀದಾ ಹೊರಟೋದ್ರು. ಹೊರಟೋದ ತಕ್ಷಣ ಅವರು ಒಂದು ಅರ್ಧ ಗಂಟೆ ಆದ್ಮೇಲೆ ವಾಪಸ್ ಬಂದ್ರು. ವಾಪಸ್ ಬರೋ ಅಷ್ಟೊತ್ತಿಗೆ ನಮ್ಮ ಕರ್ನಾಟಕ ಇತ್ತು. ಅಷ್ಟು ಕೇರಳ ಮುಗೀತು, ನಮ್ಮ ಕರ್ನಾಟಕ ಇತ್ತು. ನಾವು ಇದೇ ತರ ಎಲ್ಲ ಕಾಯ್ಕೊಂಡು ಕೂತಿದ್ದೆವು. ಕೂತ್ಕೊಂಡು ಫೋಟೋ ಇಡ್ಸ್ಕೊಂಡು ಕೇಳ್ದೆವು. ಅದಕ್ಕೆ ನಾವು ಕೇಳ್ದೋ, ಅಲ್ಲಿ ಯಾರೊಬ್ಬ ಇದ್ದವನು ಹಿಂದಿಲ್ ಮಾತಾಡ್ತಾ ಕೇಳ್ದ. ಅದಕ್ಕೆ ನಾನು ತಿರ್ಗಾ ಇಂಗ್ಲಿಷಲ್ಲಿ ಕೇಳ್ದೆ, ಯಾರು ಒಬ್ಬ ಬಂದಿದ್ರಲ್ಲ ಏನು ಅಂತ ಕೇಳ್ದೆ. ಇದಕ್ಕಿದ್ದಂಗೆ ಹೋಗ್ಬಿಟ್ರಲ್ಲ, ಏನಾಯ್ತು, ಯಾರಿಗಾರ ಏನಾದ್ರು ತೊಂದರೆ ಆಯ್ತಾ ಅಂತ. ಇಲ್ಲ ಇಲ್ಲ, ಒಬ್ಬ ಹಿರಿಯ ರಾಜಕಾರಣಿಯವರು, ಅವರು ನಮ್ಮ ತಾಯಿ ಜೊತೆಲಿ ನಮ್ಮ ತಾತನ ಜೊತೆಲಿ ಮಂತ್ರಿ ಆಗಿದ್ದವರು, ಬಾಬು ಜಗಜೀವನ್ ರಾಮ್ರವರು. ಅವರು ನನ್ನನ್ನ ಇವತ್ತು ಈ ಒಂದು ಸಭೆಯಲ್ಲಿ ಎಲ್ಲರನ್ನೂ ಭೇಟಿ ಮಾಡ್ತಾರೆ ಅಂತ ಪೇಪರಲ್ಲಿ ಅನೌನ್ಸ್ಮೆಂಟ್ ಇತ್ತು. ನನ್ನ ಪಿ ಎಗೇನೋ ಅಪಾಯಿಂಟ್ಮೆಂಟ್ ಕೇಳಿದಂತೆ, ನನ್ನ ಪಿ ಎ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿರ್ಲಿಲ್ಲ. ಅದಕ್ಕೆ ಯುವಕರನ್ನೆಲ್ಲ ಭೇಟಿ ಮಾಡುವಂತ ಸಂದರ್ಭ ಇತ್ತು. ತಿಳ್ಕೊಂಡು ಅಪಾಯಿಂಟ್ಮೆಂಟ್ ಇಲ್ಲದೆ ಬಂದು ಭೇಟಿ ಮಾಡಬೇಕು ಅಂತ ಬಂದಿದ್ದೀನಿ, ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿದ್ರು. ಏನ್ ಸಮಾಚಾರ ಏನ್ ಸಮಾಚಾರ ಅಂತ ಕೇಳಿದ್ರು ಅಂತ ಕೇಳಿದಂತೆ. ಇಲ್ಲ, ನಾನು ನಿಮ್ ತಂದೆ ತಾವಿದ್ದೆ, ನೀವು ಕೆಲಸ ಇದು ನಿಮ್ಮ ತಾಯಿ ತಾವು ಕೆಲಸ ಮಾಡಿದ್ದೀನಿ, ನಿಮ್ ತಾತನ್ ತಾವು ಕೆಲಸ ಮಾಡಿದ್ದೀನಿ, ನನ್ಗೆ ಬೇಕಾದಷ್ಟು ಎಮರ್ಜೆನ್ಸಿ ಸಂದರ್ಭದಲ್ಲಿ ಭಿನ್ನಾಭಿಪ್ರಾಯ ಬಂದ್ಬಿಡ್ತು, ಬಿಟ್ಟು ಕಾಂಗ್ರೆಸ್ ಬಿಟ್ಟು ಹೊರಟೋಗಿದ್ದೀನಿ. ಈಗ ನನ್ಗೆ ವಯಸ್ಸಾಗಿದೆ, ನನಗೆ ತೊಂಬತ್ತು ಹತ್ರ ಬಂದ್ಬಿಟ್ಟಿದೆ. ನಾನು ಎಷ್ಟು ದಿನ ಬದುಕ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ನಾನು ಸಾಯಕ್ಕಿಂತ ಮುಂಚಿತವಾಗಿ ನಾನು ಕಾಂಗ್ರೆಸ್ಸಿಗರಾಗಿ ಸಾಯ್ಬೇಕು ಅಂತೇಳಿ ನಾನು ಇವತ್ತು ಬಂದು ನಿಮ್ಮನ್ನ ನಾನು ಭೇಟಿ ಮಾಡ್ತಾ ಇದ್ದೀನಿ ಅಂತೇಳಿ ಬಾಬು ಜಗಜೀವನ್ ರಾಮ್ ಅವರು ಕಾಂಗ್ರೆಸ್ಗೆ ಸೇರ್ಕೊಂಡ್ರು. ಹಂಗೆ.